Hello, yes yes, ಹೌದಾ? Oh, thank you very much, ತುಂಬಾ thanks. Okay, ಇನ್ನು ಐದು ನಿಮಿಷ ಇದೆ. ಎಲ್ಲಿ ಹೋಯ್ತು? ಇಲ್ಲೇ ಇಟ್ಟಿದ್ನಲ್ಲ. ಏ ಬೋರಣ್ಣ, ನಿಂಗೆ ಇಲ್ಲಿ ಪುಸ್ತಕ ಇಟ್ಟಿದ್ನಲ್ಲ, ಏನಾಯ್ತು?
ಗೊತ್ತಿಲ್ಲ ಕಣವ.
ಇಲ್ಲೇ ಇಟ್ಟಿದ್ನಲ್ಲ, ಏನಾಯ್ತೆ?
ನಂಗೂ ಗೊತ್ತಿಲ್ರವ.
ಓಹ್, ಹಾ ಮಾವಯ್ಯ,
ಏನಮ್ಮ?
ಆಹಾ, ನಾನ್ ನೋಡ್ಬಿಟ್ಟೆ. ಈಗ ಯಾಕೆ ಬಚ್ಚಿಟ್ಕೋತೀರಾ? ನಾನು ಓದ್ತಾ ಇದ್ದಿದ್ ಸುಧಾನ ಯಾರಿಗೂ ಗೊತ್ತಿಲ್ದ ಹಾಗೆ ತಗೊಂಡ್ ಬಂದು ಇಲ್ಲಿ ಕುತ್ಕೊಂಡು ಓದ್ತಾ ಇದ್ದೀರಾ?
ಏನಿಲ್ಲಮ್ಮ, ಧಾರಾವಾಹಿ ಕೊನೆ ಅಧ್ಯಾಯ, ಕುತೂಹಲ ತಡೆಯೋಕ್ಕಾಗ್ಲಿಲ್ಲ, ಅದಕ್ಕೆ ತಗೊಂಡ್ ಬಂದ್ಬಿಟ್ಟಮ್ಮ.
ಈ ನಿಮ್ ಕಳ್ತನಕ್ಕೆ ಏನ್ ಪನಿಷ್ಮೆಂಟ್ ಗೊತ್ತಾ?
ಏನಮ್ಮ?
ಈಗ ಟಿವಿಲಿ ಲೈವ್ ಟೆಲಿಕಾಸ್ಟ್, ಅದ್ ನಿಮಗ್ ಬಂದ್.
ಹಾ, ಹೌದಾ?
ಹಾ, ಈಗ ತಾನೇ ಫೋನ್ ಬಂದಿತ್ತು ಮಾವಯ್ಯ.
ಹಾಗಾದ್ರೆ ಸುಧಾ ನೀನೇ ಓದು, ನಾನು ಆಮೇಲೆ ಓದ್ತೀನಿ. ನಾನು ಈಗ ಹೋಗಿ ಟಿವಿ ನೋಡ್ತೀನಿ.
ನಾನು
ಕನ್ನಡ ಸಹೃದಯರಿಗೆ ನಮಸ್ಕಾರ. ಅಕಾಡೆಮಿ ಪ್ರಶಸ್ತಿ ವಿಜೇತ ಶ್ರೀ ಆನಂದ್ರವ್ರನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀವಿ. ಶ್ರೀ ಆನಂದ್ರವರೇ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನಿಮಗ್ ಬಂದಿದೆ ಅಂತ ಗೊತ್ತಾದಾಗ ನಿಮ್ಗೆ ಏನನ್ನಿಸ್ತು?
ಆ ಏನ್ ಹೇಳಿ, ಇದುವರೆಗೂ ಓದುಗರು ನನ್ನ ಬರಹನ್ ಮೆಚ್ಕೊಂಡಿದ್ರು. ಈಗ ವಿಮರ್ಶಕರು, ಬುದ್ಧಿಜೀವಿಗಳು ಮೆಚ್ಚಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಸಂತೋಷ.
ಆನಂದ್ರವರೇ, ನೀವು ಪ್ರಖ್ಯಾತ ವಕೀಲರಾಗಿದ್ದು ಸಾಹಿತಿಗಳಾಗೋ ಕಾರಣ?
ಮೊದಲನೇದು ನನ್ನ ವೃತ್ತಿ, ಎರಡನೇದು ಹವ್ಯಾಸ.
ನಿಮ್ಮ ಕಾದಂಬರಿಗಳಲ್ಲಿ ಹೆಣ್ಣಿನ ಪಾತ್ರಕ್ಕೆ ಹೆಚ್ಚು ಪ್ರಾಮುಖ್ಯತೆ ಯಾಕೆ?
ಕಾರಣ ಇದೆ. ಹ್ಮ್ ಗಂಡಿನ ಜೀವನದಲ್ಲಿ ಹೆಣ್ಣಿಗೆ ಪ್ರಾಧಾನ್ಯತೆ ಜಾಸ್ತಿ. ಅವಳು ತಾಯಿಯಾಗಿ, ಗೆಳತಿಯಾಗಿ, ಮಡದಿಯಾಗಿ, ಹೀಗೆ ಎಲ್ಲ ಸ್ತರದಲ್ಲೂ ಅವಳು ತುಂಬಿ ಪ್ರಭಾವ ಬೀರ್ತಾನೆ ಇರ್ತಾಳೆ. ಉದಾಹರಣೆಗೆ ನನ್ನ ಹೆಂಡತಿ, ನನ್ನ ಕಾದಂಬರಿಗಳಿಗೆ ಅವಳೇ ವಿಮರ್ಶಕಳು.
ಅಂದ್ರೆ ನಿಮ್ ಹೆಂಡತಿ ವಿಮರ್ಶೆಗೆ ನೀವು ಅಷ್ಟೊಂದು ಬೆಲೆ ಕೊಡ್ತೀರಾ?
ಹ್ಮ್ ಬೆಲೆ ಕೊಡಲ್ಲ ಅಂತ ಹೇಳೋಷ್ಟು ಧೈರ್ಯ ಇಲ್ಲ, ಆದ್ರೆ ನಮ್ಮ ಮನೆಗೆ ನಾನೇ ಯಜಮಾನ ಅಂತ ಹೇಳ್ಕೊಳ್ಳೋದಕ್ಕೆ ನನ್ನ ಹೆಂಡತಿ ಪರ್ಮಿಷನ್ ಇದೆ.
ನೋಡಿ ಮಾವಯ್ಯ ಇವ್ರನ್ನ.
ದೂರದರ್ಶನ ಕೇಂದ್ರ ನಡೆಸಿಕೊಟ್ಟ ಈ ಸಂದರ್ಶನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ದರ್ಶಕರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಸಂತೋಷ, ನಮಸ್ಕಾರ.
ನೋಡ್ದೇನಮ್ಮ ನನ್ನ ಮಗನ್ನ?
ಆಹಾ, ನಿಮ್ ಮಗ ಮಾತ್ರ ಅಲ್ಲ, ಅವರು ನಮ್ಮ ಯಜಮಾನ್ರು. ಮಾವಯ್ಯ, ಅವ್ರ ಲಾಯರ್ ಆಗಕ್ಕಿಂತಲೂ ಫುಲ್ ಟೈಮ್ ಸಾಹಿತಿಯಾಗಿದ್ರೇನೆ ಚೆನ್ನಾಗಿತ್ತು.
ಅದ್ಹ್ಯಾಗಮ್ಮ ಸಾಧ್ಯ? ನಮ್ದು ವಕೀಲಿ ವಂಶವೃಕ್ಷ ಕಣಮ್ಮ. ನಮ್ಮ ತಾತ ಪ್ಲೀಡರು, ನಮ್ಮ ತಂದೆ ಡಿಸ್ಟ್ರಿಕ್ಟ್ ಜಡ್ಜು, ನಾನು ರಿಟೈರ್ಡ್ ಹೈಕೋರ್ಟ್ ಜಡ್ಜು, ನನ್ನ ಮಗ I mean ನಿನ್ ಗಂಡ ಫೇಮಸ್ ಕ್ರಿಮಿನಲ್ ಲಾಯರ್.
ಮಾವಯ್ಯ, ಇವತ್ತವ್ರ ಮನೆಗ್ ಬರ್ಲಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀನಿ.
ಓಹೋ, ಇದು ಗಂಡ ಹೆಂಡತಿಯರ ಮಧ್ಯದ ಕೇಸು, ಇದಕ್ಕೂ ನಮಗೂ ಸಂಬಂಧ ಇಲ್ಲ. ಆದ್ದರಿಂದ ನಾವು ಅರ್ಧ ಓದಿದ ಕಥೆಯನ್ನ ಓದಿ ಮುಗಿಸುತ್ತೇವೆ.
ಮಾವಯ್ಯ,
ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ. ಒಟ್ಟಿನಲ್ಲಿ ಗಂಡು ಹೆಣ್ಣು ಒಪ್ಪಿದ್ದಾಗಿದೆ. ನಿಮ್ಮ ಜವಾಬನ್ನು ನಾನು ಎದುರು ನೋಡ್ತಾ ಇದ್ದೇನೆ. ನೋಡು ನೋಡು, ನೋಡ್ತಾ ಇರಪ್ಪ, ನೋಡ್ತಾ ಇರು. ನಾನು ನಿಧಾನವಾಗಿ ಬರಿತೀನಿ, ನೀನು ನಿಧಾನವಾಗಿ ಕೂತ್ಕೋ, ಯೋಚನೆ ಮಾಡು. ತೂಬಿಗೆರೆ ಶ್ರೀಮಾನ್, ಅಲ್ಲ, ತೀರ್ಥರೂಪ ಶ್ರೀಮಾನ್. ಹೌದಾ? ಹಾ ಹೌದು, ಹಾಂ ಆಯ್ತು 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 ಹಾಂ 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 ಆಯ್ತು. ಹಾಂ, ಬರ್ ವರದಕ್ಷಿಣೆಯಾಗಿ ನನಗೊಂದು ಕಾಸು ಬೇಕಾಗಿಲ್ಲ. ಆದರೆ ಬೆಂಗಳೂರಿನಲ್ಲಿ ಇರೋದಕ್ಕೆ ಹುಡುಗನಿಗೆ ಒಂದು ಸ್ವಂತ ಮನೆ, ಸ್ವಂತ ಮನೆ ಬೇಕಾ? ಸ್ವಂತ ಮನೆ. ಲೋ ಗೋಸುಂಬಿ, ನೀನ್ ನನ್ನ ಎದುರಿಗೆ ಇರಬೇಕಾಗಿತ್ತು. ನೂರ ನಲವತ್ನಾಲ್ಕನೇ ಸೆಕ್ಷನ್ ಪ್ರಕಾರ ನೀನು ಒಳಗ್ ತಳ್ತಾ ಇದ್ದೆ ಆ ಯೋಗ್ಯನ್ ತಂದು. ಲಗ್ನ ಪತ್ರಿಕೆ, ಊರ್ನೋರ್ ಮದುವೆಗೆಲ್ಲ ಹೋಗಿ ಅಕ್ಷತೆ ಕಾಳು ಹಾಕೋ ಪುಣ್ಯ ನನಗಿದೆ. ನನ್ನ ಮಗಳ ತಲೆ ಮೇಲೆ ನಾಲ್ಕು ಅಕ್ಕಿ ಕಾಳು ಹಾಕೋ ಕಾಲ ಯಾವಾಗ ಬರ್ತು?
ಅಯ್ಯೋ, ಹ್ಮ್ ಹ್ಮ್ ಹೌದು, ಇವತ್ ಬೆಳಿಗ್ಗೆ ಯಾರ ಮುಖ ನೋಡಿದ್ದೆ? ಹ್ಮ್, ಇನ್ಯಾರ ಮುಖ? ನಮ್ ದೊಡ್ಡ ಮಾವ ಚಿಕ್ಕ ಮಾವನ್ ಮುಖನೇ ನೋಡಿರ್ಬೇಕು ಅಂತ ಕಾಣುತ್ತೆ ನನ್ ಗ್ರಾಚಾರ.
ಗೌರಿ, ಆಹಾ ಗೌರಿ, ನೋಡು, ನಾನು ನೀನು ಇಬ್ಬರೇ ಇರೋದು, ಯಾರೂ ಇಲ್ಲ. ಆ ಏನ್ ಹೇಳ್ತೀಯ?
ಬೇಡ ಬೇಡ, ನಮ್ಮ ಅಪ್ಪಂಗೆ ಹೇಳ್ತೀನಿ.
ಅಪ್ಪನಿಗೆ ಹೇಳ್ತೀಯ? ಹೇಳ ನೋಡೋಣ.
ಜನರೆಲ್ಲ ಒಂದೇ ಶಿವ. ಅಯ್ಯಯ್ಯಪ್ಪ, ಅಯ್ಯೋ, ಆ ಫುಟ್ಪಾತ್ ಮೇಲೆ ಗಾಡಿ ನಿಲ್ಸಿದ್ರು ಹಿಂದ್ಗಡೆ ಬಂದ್ ಮೇಲೆ ಹತ್ತವಲ್ಲಪ್ಪ, ಯಾರಪ್ಪ? ಅಯ್ಯಯ್ಯೋ, ಯಾರಮ್ಮ ನೀನು? ಯಾಕಮ್ಮ ಸೀರೆ ಉಟ್ಕೊಂಡಿಲ್ಲ?
ಅದು ನಾನು ಅಲ್ಲಿ
ಅಯ್ಯಯ್ಯೋ, ನನ್ ಬ್ರಹ್ಮಚಾರಿ ಅಮ್ಮ, ಯಾಕಮ್ಮ? ಅಯ್ಯಯ್ಯೋ, ಅಯ್ಯಯ್ಯೋ, ಅಣ್ಣ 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 ಅಣ್ಣ, ಇದು ನಾನ್ ಹಾಕೋ ಜಾಕಣ, ನೀನ್ ಹಾಕಣ ಹಾಕ್ತೀಯಾ?
ಆ ಅಬ್ಬಾ, ಅಣ್ಣ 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 ಅಣ್ಣ, ಏನಿದು?
ಕೈ
ಸ್ಟೇರಿಂಗ್ ಹಿಡಿದು ಜಾಕ್ ಹಾಕಿ ಮರಗಟ್ಟೋಗೈತೆ. ಮಡಗಿದ್ರೆ ಹಂಗೆ ಮಕದ ಮೇಲೆ ಮೂಗು ಮಿಸ್ ಆಗ್ಬಿಡ್ಬೇಕು.
ಹೋಗ ನನ್ನ ಮಗನೇ, ಹೋಗ ಹೋಗ.
ಮಗನೇ, ನನ್ನೇ ಮಗನೇ ಅಂತೀಯ? ಹೇಗಿದೆ?
ಮಗನೇ, ನನ್ನ ಮೂಗು ಮಲಗಿಸ್ತೀನ? ನಿನ್ನೆ ಮಲಗಿಸ್ತೀನಿ.
ಅಯ್ಯೋ ದಡಿ ನನ್ನ ಮಗನೇ, ಲಾರಿಗಿರಿ ಓಡಿಸ್ತೀಯನೋ?
ಲೋ ಥೇಟ್ ನನ್ನ ಮಗನೇ, ನೀನ್ ಚಾತಿ ಮುರಿದು ಬಿಡ್ತೀನಿ.
ಲೈ ದಡಿಯಾ, ಇನ್ನೊಂದ್ ಸಾರಿ ಹುಡುಗಿರ್ ಸುದ್ದಿಗೆ ಬರ್ತೀಯಾ? ಆ ನಿನ್ ಗೇರ್ ಬಾಕ್ಸ್ ಹಾಕ್ಬಿಡ್ತೀನಿ ಮಗನೇ. ಓಡೋದ್ ನೋಡೋಳೆ ಬುಲ್ಡೋಜರ್ ಓಡ್ದಂಗೆ. ನಾನು ನಾನು ಆ ದಡಿ ಓಡಿಸ್ಬಿಟ್ಟೆ. ಸ್ಪೇರ್ ಪಾರ್ಟ್ಸ್ ಎಲ್ಲ ತೆಗೆದು ಬಿಟ್ಟಿದ್ದೀನಿ. ಯಾವ ಗ್ಯಾರೇಜ್ ಹೋದ್ರೂ ರಿಪೇರಿ ಆಗಲ್ಲ.
ಬಟ್ಟೆ
ಕೊಟ್ಟೆ,
ನಿಮ್ದಲ್ಲ?
ಪರವಾಗಿಲ್ಲ. ಹಾ ರಕ್ತ ತಗೊಳ್ಳಿ ತಗೊಳ್ಳಿ, ಈ ಕಡೆ ಬನ್ನಿ. ಹ್ಮ್, ಫಸ್ಟ್ ಏಡ್ ಬಾಕ್ಸ್ ಎಲ್ಲ ಇಟ್ಟಿದ್ದೀನಿ. ನಮ್ದೇನು ಕಂಡಮ್ ಗಾಡಿ ಅಲ್ಲ ರೀ. ಒಂದು ನಿಮಿಷ ಇರಿ. ಆಯ್ತು ಆಯ್ತು ಆಯ್ತು, ಇರಿ ಇರಿ ಇರಿ. ಹಾ, ಉರಿಲಿ ಉರಿಲಿ, ಉರಿದ್ರೆ ವಾಸಿ ಆಗೋದು. ಅಯ್ಯೋ, ಈ ಗಾಯಕ್ಕೆಲ್ಲ ಹೆದರ್ಕೊಂಡ್ರೆ ಹೇಗೆ? ಹ್ಮ್.
Hello dear.
ಏನ್ರಿ ಇದು ಇಷ್ಟೊಂದು ಹೂವಿನ ಹಾರ ಕೊಂಡ್ಕೊಂಬಂದ್ರ?
ಲೇ, ನನ್ನ ಅಭಿಮಾನಿಗಳು ಹಾಕಿದ್ದು.
ಅಭಿಮಾನಿಗಳ? ಇದ್ದಕ್ಕಿದ್ದಾಗ ಏನಾದ್ರೂ ರಾಜಕೀಯಕ್ಕೆ ಸೇರ್ಬಿಟ್ರಾ?
ಯಾಕೆ ನಾ ಸಮಾಧಾನವಾಗಿರೋದು ನಿನಗೆ ಹಿಡ್ಸೋದಿಲ್ವೋ? ಇದೇನು ಹೀಗೆ ಕೇಳ್ತಾ ಇದ್ಯಾ? ಮರ್ತ್ಬಿಟ್ಯಾ? ಇವತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಮಾರಂಭ ಅಲ್ವೇನೆ?
ಇವತ್ತಾ? ನನ್ನ ಹತ್ರ ಯಾಕೆ ಹೇಳಿಲ್ಲ?
ಅಯ್ಯೋ, ಬೆಳಗ್ಗೆ ಟಿವಿ ಗಲಾಟೆಯಲ್ಲಿ ಹೇಳೋದೇ ಮರ್ತ್ಬಿಟ್ಟೆ.
ಟಿವಿ ಅವ್ರ ಗಲಾಟೆನಾ? ಅಂದ್ರೆ ಟಿವಿ ಪ್ರೋಗ್ರಾಮ್ ಇತ್ತೇನ್ರಿ?
ನನ್ನ ಇಂಟರ್ವ್ಯೂ ಟಿವಿಲಿ ಬಂದಿತ್ತು, ನೋಡ್ಲಿಲ್ವಾ?
ಆಹಾ,
ಅಯ್ಯಯ್ಯೋ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಿನ್ನೆ ಎಷ್ಟು ಹೊಗಳದೆ ಗೊತ್ತಾ?
ಏನಂತ ಹೊಗಳಿದ್ರಿ? ನಾನೇ ನಮ್ಮನೆಗೆ ಯಜಮಾನ ಹಾಗಂತ ಹೇಳ್ಕೊಳಕ್ಕೆ ನನ್ನ ಹೆಂಡತಿ ಪರ್ಮಿಷನ್ ಕೊಟ್ಟಿದ್ದಾಳೆ ಅಂದ್ರ?
ಏಯ್ ಕಳ್ಳಿ, ಟಿವಿ ಪ್ರೋಗ್ರಾಮ್ ನೋಡ್ಬಿಟ್ಟು ಸುಳ್ಳು ಹೇಳ್ತೀಯಾ?
ಏನ್ರಿ ಟಿವಿನಲ್ಲಿ ಇದನ್ನೆಲ್ಲ ಹೇಳಿ ಪಬ್ಲಿಕ್ ಆಗಿ ನನ್ನ ಮಾನ ಕಳೆದ್ರೇನ್ರಿ?
ಇರೋ ತಾನೇ ಹೇಳ್ದೆ.
ಆ ಇರೋದಾ?
ಅಯ್ಯ ಸುಮ್ಮನೆ ತಮಾಷೆ ತಮಾಷೆ ಅಲ್ವೇ? ನನ್ನ ಅಭಿಮಾನಿಗಳು ಹೂನಾರ ಎಲ್ಲ ಹಾಕಿದ್ರು, ನೀ ಸುಮ್ಮನೆ ಇದ್ದೀಯಲ್ಲೇ.
ಹ್ಮ್, ನಾನು ನನ್ನ ಕೈಗಳನ್ನೇ ನಿಮ್ಗೆ ಹಾರವಾಗಿ ಹಾಕ್ತಿದ್ದೀನಿ.
ಆ ಒಳ್ಳೆ ಹಾರ. ಆ ಮತ್ತೆ ನನ್ನ ಅಭಿಮಾನಿಗಳು ಏನೆಲ್ಲ ಕಾಣಿಕೆ ಕೊಟ್ರು, ನೀ ಸುಮ್ಮನೆ ಇದ್ದೀಯಲ್ಲೇ.
ನಾನು ನಿಮಗೆ ಮುತ್ತಿನ ಕಾಣಿಕೆ ಕೊಡ್ಲಾ?
ಹಾ, ಅದೇ ಅಲ್ವಾ ಕೇಳಿದ್ದು.
ಆ ಆಸೆ ನೋಡು, ನೀವು ಬರ್ತೀರಾ ಅಂತ ಅಷ್ಟೊತ್ತಿಂದ ಹಸ್ಕೊಂಡ್ ಕಾಯ್ತಾ ಇದ್ದೀನಿ. ಬರೀ ಹೊಟ್ಟೆಲೆ ರೊಮ್ಯಾನ್ಸ. ನಡೀರಿ ಊಟಕ್ಕೆ.
ಊಟ ಆದ್ಮೇಲೆ ಹಾ ಪೊರ್ಕೆ.
ಗೊರ್ಕೆ ಗೊರ್ಕೆ ನಡೀರಿ.
ಅಪ್ಪ, ಯಾಕಪ್ಪ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಬಿಟ್ಟಿದ್ಯಾ?
ಬೆಳೆದ ನಿಂತ ಮಗಳಿಗೆ ಇನ್ನೂ ಮದುವೆ ಮಾಡಕ್ ಆಗ್ಲಿಲ್ವಲ್ಲ ಅಂತ.
ಹ್ಮ್, ನನ್ ಮದ್ವೆಗೆ ಏನಪ್ಪ ಅವಸರ?
ಏನ್ ಅವಸರ ಅಂತ ಕೇಳ್ತಾ ಇದೀಯಾ? ಹ್ಮ್, ನಿಮ್ಮ ಅಮ್ಮ ಬದುಕಿದ್ದಿದ್ರೆ ಬೆಳೆದ್ ನಿಂತ ಮಗಳಿಗೆ ಇನ್ನೂ ಯಾಕ್ರಿ ಮದುವೆ ಮಾಡ್ಲಿಲ್ಲ ಅಂತ ನನ್ ಕಿವಿ ಹಿಂಡಿ ಕೇಳ್ತಾ ಇದ್ಲು. ಅವಳಿಲ್ಲ, ಸತ್ತು ಸ್ವರ್ಗ ಸೇರ್ಕೊಂಡ್ಲು. ನನ್ ಜೀವ ಮಾತ್ರ ಭೂಮಿ ಮ್ಯಾಗ ಬಿದ್ದು ಒದ್ದಾಡ್ತಾ ಇದೆ. ಗೌರ, ನನ್ ಮಗಳೇ ಗೌರ, ನಾನಿನ್ನೂ ನಿನ್ ಮದುವೆ ಮಾಡದೆ ಹೋದ್ರೆ ನೂರ್ ನಲವತ್ನಾಲ್ಕನೇ ಸೆಕ್ಷನ್ ಪ್ರಕಾರ ಅಪರಾಧಿ ಆಗ್ತೀನಿ ಗೊತ್ತಾ?
ಅಂಥದ್ದೇನು ಇಲ್ಲಪ್ಪ, ಬನ್ನಿ ಊಟ ಮಾಡ್ಕೊಂಡು ಸ್ಟೇಷನ್ಗೆ ಹೋಗುವರಂತೆ ಹೊತ್ತಾಗುತ್ತೆ.
ಏನಮ್ಮ ಇದು ಡ್ಯಾಮೇಜು? ಅಲ್ಲ ಅಲ್ಲ ಬ್ಯಾಂಡೇಜು ಏನಾಯ್ತು?
ಅಂಥದ್ದೇನಿಲ್ಲಪ್ಪ, ಏನಿಲ್ಲ. ಅಪ್ಪ, ನಾನ್ ಬಟ್ಟೆ ಒಗೆಯಕ್ಕಂತ ನದಿಗೆ ಹೋದಾಗ ಅಲ್ಲಿ ಯಾರೋ ಪೋಲಿ ಬಂದು ನನ್ನ ನನ್ನ
ನಿನ್ನ ನನ್ನ ಮಗಳನ್ನ ಕೆಳಕದ್ನ ತೋರಿಸ್ತಡಿ.
ಹ್ಮ್ ಹ್ಮ್
ಅವನ್ನ ಹೇಳ್ತೀನಿ, ಏಳು ಸಲ ಏರೋಪ್ಲೇನ್ ಹತ್ತಿ ಎಪ್ಪತ್ತು ಸಲ ಒಳಗ್ ತಳ್ತೀನಿ. ನಡಿ ನಡಿ.
ಅಪ್ಪ, ಅಷ್ಟ್ರಲ್ಲಿ ಯಾರೋ ಒಬ್ರು ಬಂದು ಅವನು ಚೆನ್ನಾಗ್ ಬುದ್ಧಿ ಕಲ್ಸಿ ಚೆನ್ನಾಗ್ ಹೊಡೆದು ಓಡಿಸ್ಬಿಟ್ರು.
ಶಬಾಸ್ ಶಬಾಸ್. ಯಾವ ನಮ್ಮ ಅವನ್ ಪುಣ್ಯಾತ್ಮ ನನ್ನ ಮಗಳ ಕಷ್ಟದಲ್ಲಿದ್ದಾಗ ಬಂದು ಸಹಾಯ ಮಾಡ್ದವನು? ಆ ಅವನ ಹೆಸರೇನು?
ಅವ್ರ ಹೆಸರು ಅವ್ರ ಹೆಸರು ಅವರು ಅವ್ರು ತುಂಬಾ ಒಳ್ಳೆಯವರು.
ನನ್ನ ಮಗಳು ಲೈಫ್ ಪಾರ್ಟ್ನರ್ ಅವಳೇ ಹುಡ್ಕೊಂಡ್ಬಿಟ್ಲು. ನನ್ನ ತಲೆ ಮೇಲೆ ಬಾಣೆ ಇಳ್ದೋಯ್ತು.